V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ sankeshwar ನಗರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಬಚಾವ್ ಮಾಡಿ ಈ ಭಾಗದ ರೈತರ ಕಣ್ಮಣಿ ಹಿರಣ್ಯಕೇಶಿ ಉಳಿಸಬೇಕು ಎಂದು ಮಾಜಿ ಸಚಿವ ಎ.ಬಿ.ಪಾಟೀಲ ಹೇಳಿದರು. ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ದಿವಂಗತ ಅಪ್ಪನಗೌಡ ಪಾಟೀಲರು ಶ್ರಮದ ಫಲವಾಗಿ ದೇಶದಲ್ಲಿಯೇ ನಂಬರ್ 1 ಸಕ್ಕರೆ ಕಾರ್ಖಾನೆ ಈಗ ಖಾಸಗೀಕರಣ ಮಾಡುವ ಉದ್ದೇಶದಿಂದ ಈಗಿನ ಆಡಳಿತ ಮಂಡಳಿ ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ತೆರೆಮರೆಯಲ್ಲಿ ಮತ್ತು ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡುವ ಉದ್ದೇಶ ಹೊಂದಿದ್ದಾರೆ. ಕಾರಣ ರೈತರು ಈ ಕುರಿತು ವಿಚಾರ ಸಂಕಿರಣ ಮಾಡಿ ಕಾರ್ಖಾನೆ ಸಹಕಾರಿ ರಂಗದಲ್ಲಿ ಮುಂದುವರೆಯಲು ಆಡಳಿತ ಮಂಡಳಿಗೆ ಒತ್ತಾಯ ಮಾಡಬೇಕು ಎಂದು ರೈತರಲ್ಲಿ ವಿನಂತಿ ಮಾಡಿದರು.
ನಾಳೆ ಬರುವ 23ನೇ ತಾರೀಕಿಗೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ವಾರ್ಷಿಕ ಸರ್ವಸಾಧಾರಣ ಸಭೆ ಕರ್ತಾರೆ ಇವತ್ತು. ಅದರಲ್ಲಿ ಕೆಲವೊಂದು ನೋಟಿಸ್ ವಿಷಯಗಳನ್ನು ಕೂಡ ಇವತ್ತು ಇಟ್ಟಿದ್ದಾರೆ. ಇದನ್ನು ಲೀಸ್ ಕೊಡಬೇಕು, ಕಬ್ಬು ಯಾರು ಜನ ಕಳಿಸ್ಕೊಡ್ತಾ ಇಲ್ಲ, ನಮಗೆ ಪುರವಠಿಸ್ತಾ ಇಲ್ಲ ಅಂತ ಹೇಳಿದರು. ಇವತ್ತು ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಸಹಕಾರಿ ತತ್ವ ಮೇಲೆ ದಿವಂಗತ ಅಪ್ಪನಗೌಡರು ಬಾಂಬೆ ಗೌರ್ಮೆಂಟ್ ಇದ್ದಾಗ, ಸಹಕಾರ ಮಂತ್ರಿಗಳು ಇದ್ದಾಗ, ಅಗ್ರಿಕಲ್ಚರ್ ಮಂತ್ರಿ ಇದ್ದಾಗ ಅಪ್ಪನಗೌಡರು ಇದನ್ನು ಕಾರ್ಖಾನೆ ಪ್ರಾರಂಭ ಮಾಡಬೇಕು ತಗೊಂಡು MP Patil ಅದು ಮಲ್ಟಿ ಸ್ಟೇಟ್ ಆ್ಯಕ್ಟ್ದೊಳಗೆ ಇದು ರಿಜಿಸ್ಟ್ರೇಷನ್ ಮಾಡಿ ಬಾಂಬೆ ಸರ್ಕಾರ ಇದ್ದಾಗ. ಅದರ ನಂತರ ಇವತ್ತು ಕಾರ್ಖಾನೆ ಪ್ರಾರಂಭ ಆಗಿ ದಿವಂಗತ ಅಪ್ಪ ಎಸ್ ಐ ಪಾಟೀಲ್ ಮೊದಲನೇ ಚೇರ್ಮನ್ರು, ದಿವಂಗತ ಅಪ್ಪನಗೌಡರು, ದಿವಂಗತ ಬಸವಗೌಡ ಪಾಟೀಲರು, ದಿವಂಗತ ವಿಶ್ವನಾಥ್ ಕತ್ತಿಯವರು, ಇವರೆಲ್ಲರೂ ಚೇರ್ಮನ್ರಾಗಿದ್ದಾರೆ. ಅವರ ಅವಧಿಯಲ್ಲಿ ಇಡೀ ದೇಶದಲ್ಲಿ ಅಲ್ಲ, ಏಷ್ಯಾದಲ್ಲಿ ಕೂಡ ಇವತ್ತು ಈ ಕಾರ್ಖಾನೆ ಒಂದನೇ ನಂಬರ್ ಆಗಿ ಇವತ್ತು ಇದರಲ್ಲಿ ಕಬ್ಬಿನ ದರ ಕೊಡೋದ್ರಲ್ಲಿ, ದುಡಿಸೋದ್ರಲ್ಲಿ, ರಿಕವರಿ ಕೂಡ ಇವತ್ತು ಅದನ್ನು ಮಾಡಿದರು. ಹೈಯೆಸ್ಟ್ ಒಂದು ಕಾಲಕ್ಕೆ ಇವತ್ತು ಶುಗರ್ ಫ್ಯಾಕ್ಟ್ರಿ ರೇಟ್ ಏನು ಕೊಡ್ತಿತ್ತು ಕಬ್ಬಿನ ಥರ, ಬಂಗಾರ ರೇಟ್ಗಿಂತ ಹೆಚ್ಚಿತ್ತು. ಒಂದು ತೊಲಿ ಬಂಗಾರ ರೇಟ್ಗಿಂತನೂ ಕಬ್ಬಿನ ರೇಟ್ ಹೆಚ್ಚಿತ್ತು. ರೈತರು ಬಂಗಾರ ತಗೊಂಡ್ರ ಆಗಿನ ಕಾಲ. ಎದಕ್ಕೆ ಖರ್ಚು ಮಾಡಿ, ಎದ್ರ ಮೇಲೆ ಸಾಲ ತೆಗೆದರು ನಾಯಕರ? ಸಾಲ ಏನಾದ್ರು ಬಿಲ್ಡಿಂಗ್ಗಳ ಮ್ಯಾಲ, ಜಮೀನ್ ಮ್ಯಾಲ. ನಿಮ್ಗೆ ಆಶ್ಚರ್ಯ ಅನಿಸ್ತು, ನಿಮ್ಗೆ ಗೊತ್ತೈತಿಲ್ಲ ಪತ್ರಿಕಾ ಮಿತ್ರರಿಗೆ. ನೌಕರಸ್ಥರ ಮೇಲೆ ಕೊಂಡ್ರು ಸರ್, ನೌಕರಸ್ಥರ ಮೇಲೆ ಸಾಲ ಅದಾವಿಲ್ಲ?
ಅವ್ರದ್ದು ಪ್ರಾಬ್ಲಮ್ ಅದ ರೀ, ಅವರು ಏನೋ ಪ್ರತಿಭಟನೆ ಮಾಡತ್ತಾರ.
ಅಲ್ಲ ಅಲ್ಲ ಅಲ್ಲ, ನೌಕರಸ್ಥರ ಮೇಲೆ ಸಾಲ ತೆಗಿಸಿ ಅವ್ರು ತಗೊಂಡಾರ. ಇದು ಗೊತ್ತೈತಿ ನಿಮ್ಗೆ?
ಡೈರೆಕ್ಟರ್ ಡೈರೆಕ್ಟರ್ ಮೇಲೆ ಬೋಜ ಅದ.
ಡೈರೆಕ್ಟರ್ ಮೇಲೆ ಬೋಜ ಅದಾವ. ಇದಕ್ಕೆ ಎಲ್ಲಿ ಹೋಗಿ ಮುಟ್ಬೇಕು, ಯಾವ ಕಾರ್ಖಾನೆ ನಡೆಸಬೇಕು? ಅದಕ್ಕೆ ಇವತ್ತು ಇದು ರೈತರದ್ದು ಸಹಕಾರ ತತ್ವ ಮೇಲೆ ಹಿಂದೆ ಏನು ಕಟ್ಟಿದ್ದಾರೆ ಇದ್ರ ಸಂಸ್ಥೆ ಹಿರಿಯರು ನಡ್ಸ್ಕೊಂಡು ಒಳ್ಳೆ ರೀತಿ ಮಾಡ್ಕೊಂಡು ಬಂದಾರ. ಇವತ್ತು ಅದು ಲೀಸ್ ಕೊಡೋದು ಸರಿಯಲ್ಲ, ಕೊಡಬಾರ್ದು. ಕಾರ್ಖಾನೆ ಮಂಡಳಿ ಆದರೂ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು.
ರೈತ ಹೋರಾಟಗಾರ ಮಾಜಿ ಸಚಿವ ಶಶಿಕಾಂತ್ ನಾಯಿಕ್ ಮಾತನಾಡಿ, ಕಾರ್ಖಾನೆ ಉಳುವಿಗಾಗಿ ರೈತರು ಧ್ವನಿ ಎತ್ತಬೇಕಾಗಿದೆ. ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಈ ಕುರಿತು ಮಾಹಿತಿ ನೀಡಲಾಗಿದೆ. ಅವರು ಯಾವ ರೀತಿ ಕ್ರಮ ಜರುಗಿಸಲಿದ್ದಾರೆ ನೋಡಬೇಕು. ಆದರೆ ರೈತರು ಹೋರಾಟದ ಬಗ್ಗೆ ಚಿಂತಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಿಜಯ್ ರವದಿ ಸೇರಿದಂತೆ ಹಲವಾರು ರೈತ ಮುಖಂಡರು, ರೈತರು ಉಪಸ್ಥಿತರಿದ್ದರು.
ನಾವು ಮೂಲತಃ ರೈತ ಸಂಘಟನೆ. ನನಗೊಂದು ಮಾತು ಗೊತ್ತದ, ನಂಜುಂಡಸ್ವಾಮಿ ಅವರು ಬಾಬಾಗೌಡರು ಹೇಳ್ತಾರೆ, ಯಾವ ಹೋರಾಟ ನಾವು ಹಾಕಿದ ಮಾರ್ಗದೊಳಗೆ ಹೋಗಂಗಿಲ್ಲ. ಅದು ಹೋರಾಟ ಅದ್ರದ್ದವಾದಂಥದ್ದು ಮಾರ್ಗ ಇರ್ತೈತಿ. ಅದು ಹೇಳಿದ ಸಂದರ್ಭದಾಗ ಕಾಲ ಕಾಲಕ್ಕೆ ಅದ ದಾರಿ ತೋರಿಸ್ಕೊಡ್ತದ. ಮುಂದಿನ ದಾರಿ ನೋಡ್ತೀವಿ. ಅವರೆಲ್ಲ ಕೊಟ್ರೆ ಆಲ್ರೆಡಿ ಗೊತ್ತಾಗ್ಯದ, ಇವತ್ತು ಎರಡೆರಡು ಸಹಿ ತೊಗೊಂಡಾರ ಇವತ್ತು ಆಲ್ರೆಡಿ. ಈಗೇನು ನಮ್ಮ ಆ ದಿವಸ ಏನು ಈ ಜನರಲ್ ಬಾಡಿ ಮೀಟಿಂಗ್ ಅದ, ಜನರಲ್ ಮೀಟಿಂಗ್ ಸಹಿನೂ ಇವತ್ತನ ಮೊದಲನ ತೊಗೊಂಡಿದಾರ ಅಂತ ಹೇಳಿ ಅದು ತಪ್ಪಾಗ್ತದ, ಅದು ಸರಿ ಅಲ್ಲ. ನಾಳೆ ನಿಮಗೆ ಅದ್ರ ತೊಂದರೆ ಆಕೈತಿ ಅದು ಅಂತಕ್ಕಂಥ ಮಾತನ್ನು ಇವ್ರು ಮಾಡಿ ಫ್ರೆಶ್ ಆಗಿಡಬೇಕು. ಜಿಲ್ಲಾ ಆಡಳಿತ ಇವತ್ತು ಅದ್ರ ಕಡೆ ನಿಗಾ ಇಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತೀವಿ. ಜಿಲ್ಲಾಧಿಕಾರಿಗಳಿಗೂ ಕೂಡ ಇವತ್ತು ಒಂದು ಪತ್ರ ಕೊಟ್ಟು ಬಂದಿದ್ದಾನೆ, ಈ ರೀತಿ ಆಗ್ಯದ, ನೀವು ಅಲ್ಲಿ ಬಂದ ಕೋಆಪರೇಟಿವ್ದವ್ರನ್ನ ಕಳಿಸಿ, ಕೋಆಪರೇಟಿವ್ ಮೂಮೆಂಟ್ದೊಳಗೆ ಬರಂಗಿಲ್ಲ, ಬಟ್ ಕರ್ನಾಟಕದೊಳಗದ ಇದು ಹಿರಣ್ಯಕೇಶಿ ಕರ್ನಾಟಕದೊಳಗೆ ಇರೋದ್ರಿಂದ ಈ ರೀತಿ ಆಗ್ತಕ್ಕಂಥ ಮೋಸನ ಎಲ್ಲ ಕಾರ್ಖಾನೆಗಳು ತಡಿಸ್ಬೇಕು ಅಂತದ್ದು. ಯಾರ ಸಲುವಾಗಿ ಇವತ್ತು ಬ್ಲೇಮ್ ಮಾಡಾಕತ್ತಿಲ್ಲ, ಇವತ್ತು ನಿರ್ಲಕ್ಷ್ಯ ಆಗ್ಯದ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತದು ತೊಂದರೆ ಆಗಿದೆ ಇವತ್ತು. ಅದಕ್ಕೆ ನಿರ್ಲಕ್ಷ್ಯವನ್ನು ವಹಿಸಿ ಅದನ್ನು ಸಂಪೂರ್ಣವಾದ ಜವಾಬ್ದಾರಿ ಮಾಡಿ ಈ ಕೋಆಪರೇಟಿವ್ ರಂಗದೊಳಗೆ ಇರ್ತಕ್ಕಂಥದ್ದು ಇದನ್ನು ಉಳಿಸ್ರಿ ಮತ್ತು ಇದು ನಿಮ್ಮದ ಮಾದರಿ ಆಕೈತಿ ಇಡೀ ರಾಜ್ಯ ತುಂಬ ಎಲ್ಲ. ನೀವು ತಪ್ಪಿಲ್ಲ ಲೀಸ್ ಕೊಡ್ತಕ್ಕಂಥದ್ದು, ಇದು ದೊಡ್ಡ ಕಾರ್ಖಾನೆ, ಹೆಸರಾಂತ ಕಾರ್ಖಾನೆ ಇವತ್ತು ನೀವು ಲೀಸ್ ಕೊಡಿದಿರ ಅಂತಂದ್ರೆ ಅದರದ ಉಳಿದ ಕಾರ್ಖಾನೆಗಳ ಮೇಲೆ ಪರಿಣಾಮ ಆಕೈತಿ ಅಂತಕ್ಕಂಥ ಮಾತನ್ನು ಅವ್ರ ಜೊತೆಗೆ ಚರ್ಚೆಗೆ ಹೋಗೋರಿದ್ದೀವಿ. ಅದಕ್ಕೆ ರೈತರು ಎಲ್ಲ ಕೂಡ ಇದ್ರೊಳಗೆ ಸಹಭಾಗಿತ್ವ ವಹಿಸಿ ನಮ್ಮವ್ರ ತಮ್ಮ ಇಲ್ಲೇನ ಪಕ್ಷ ಭೇದವನ್ನು ಮರೆತ ಇದನ್ನು ಉಳಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಹಿರಣ್ಯಕೇಶವನ್ನು ಬಚಾವ್ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳಕ್ತೀವಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.